ಹಲೋ ಫ್ರೆಂಡ್ಸ್, ಈಗ ನಾವು ನಮ್ಮ ಬೆಂಗಳೂರಿನಲ್ಲಿ ಕಾಣಿಸಿಕೊಳ್ತಾರಂಥ ಈ ಫ್ರೂಟ್ನ ಬಗ್ಗೆ ತಿಳ್ಕೊಳ್ಳೋಣ. ಈ ಫ್ರೂಟು ನೋಡೋದಕ್ಕೆ ಫಾರಂ ಸಿಹಿ ಕುಂಬಳಕಾಯಿ ರೀತಿ ಕಾಣಿಸುತ್ತೆ. ಇದರ ನೇಟಿವ್ ಪ್ಲೇಸು ಚೈನಾ. ಆದರೆ ಇದು 7th ಸೆಂಚುರಿನಲ್ಲಿ ಜಪಾನ್ನಲ್ಲಿ ಇಂಟ್ರಡ್ಯೂಸ್ ಆಯಿತು. 14th ಸೆಂಚುರಿನಲ್ಲಿ ಕೊರಿಯಾದಲ್ಲಿ ಇಂಟ್ರಡ್ಯೂಸ್ ಆಯಿತು. ಇದೀಗ ನಮ್ಮ ಬೆಂಗಳೂರಿನಲ್ಲಿ ಕಾಣಿಸ್ಕೊಂಡಿದೆ, ನಮ್ಮ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಕಾಣಿಸ್ಕೊಂಡಿದೆ. ಇದರ ಹೆಸರು ಪಾರ್ಸಿಮೋನ್.
ಯುಪಿನಲ್ಲಿ ಇದನ್ನು ಜಪಾನಿ ಫಲ್ ಅಂತ ಕರೀತಾರೆ.
ಅಸ್ಸಾಂನಲ್ಲಿ ಆಮ್ಲೋಕ್ ಅಂತ ಹೇಳ್ತಾರೆ. ಇದರ ಬೆಲೆ ಕೆ ಜಿಗೆ 200ರಿಂದ ಒಂದು 350ರವರೆಗೂ ಇದೆ. ಆದರೆ ಇದರ ಸಿಹಿ ಮಾತ್ರ ತುಂಬ ಚೆನ್ನಾಗಿದೆ, ಸ್ವೀಟ್ ಆಗಿದೆ, ಸ್ವಲ್ಪನೂ ಹುಳಿ ಇಲ್ಲ. ಇದನ್ನು ನೀವು ತಿನ್ನುವಾಗ ಸಿಪ್ಪೆಯನ್ನು ತೆಗೆದುಬಿಟ್ಟು ತಿನ್ನಬೇಕಾಗುತ್ತೆ. ಇದು ನೋಡೋದಕ್ಕೆ ಪುಟ್ಟ ಸಿಹಿ ಕುಂಬಳಕಾಯಿ ಥರ ಇದೆ. ಇದರ ರುಚಿ ಮಾತ್ರ ತುಂಬ ಸ್ವೀಟಾಗಿದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ತುಂಬ ಹೆಚ್ಚಾಗಿದೆ, ಫೈಬರ್ ರಿಚ್ ಆಗಿದೆ, ವಿಟಮಿನ್ ಸಿ ಹೇರಳವಾಗಿದೆ, ಕ್ಯಾಲ್ಶಿಯಮು ಪೊಟ್ಯಾಷಿಯಮು 2 to 8% ಇದೆ, ಐರನ್ನು 13 to 15% ಇದೆ. ಇದು ವಯಸ್ಸಾದವರಿಗೆ, ಮಕ್ಕಳಿಗೆ ತುಂಬ ಆರೋಗ್ಯಕ್ಕೆ ಉತ್ತಮವಾಗಿದೆ. ಈ ಹಣ್ಣು ನಿಮಗೆ ಎಲ್ಲಾದರೂ ಕಾಣಿಸಿದ್ರೆ ನೀವು ತಗೊಂಡು ಇದರ ರುಚಿಯನ್ನು ನೋಡಿ ನನಗೆ ಕಾಮೆಂಟ್ನಲ್ಲಿ ಇದರ ರುಚಿ ಹೇಗಿದೆ ಅಂತ ತಿಳಿಸಿ ಫ್ರೆಂಡ್ಸ್.